ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು ಇಪ್ಪತ್ತು, ಮೂವತ್ತು, ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ. ಗುರುಗಳು ಒಂಬತ್ತನೇ ಮನೆ ಭಾಗ್ಯ ಭಾವದಲ್ಲಿರುವರು. ಮೇ ಹದಿಮೂರರವರೆಗೂ ವಿವಾಹ ಯೋಗ ನೀಡುವರು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಯೋಗವಿರುವುದು. ಐವಿಎಫ್ ಸರೋಗಿಸಿ ಪ್ರಯತ್ನಿಸುತ್ತಿರುವವರು ಮೇ ಹದಿಮೂರರ ಒಳಗೆ ಪ್ರಯತ್ನಿಸಿ. ಪರಾಕ್ರಮದಲ್ಲಿ ವೃದ್ಧಿ, ಹೊಸದನ್ನು ಪ್ರಾರಂಭಿಸುವಿರಿ ಮತ್ತು ಅದರಲ್ಲಿ ಯಶಸ್ವಿಯಾಗುವಿರಿ. ಉತ್ಸಾಹ, ಉಲ್ಲಾಸ, ಶಕ್ತಿಯ ಮಟ್ಟದಲ್ಲಿ ವೃದ್ಧಿ ಇರುವುದು. ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ ಹದಿಮೂರು ಮೇವರೆಗೂ ತುಂಬಾ ವಿಶೇಷವಾಗಿದೆ. ಉನ್ನತ ಶಿಕ್ಷಣ ಸ್ಥಾನದಲ್ಲಿ ಕುಳಿತಿರುವ ಗುರುಗಳು ನಿಮ್ಮ ಐದನೇ ಭಾವವನ್ನು ನೋಡುವುದರಿಂದ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜ್ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳೆಲ್ಲರಿಗೂ ಉತ್ತಮವಾಗಿದೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಬರುವುದು, ದೂರ ಪ್ರಯಾಣ ಮಾಡುವಿರಿ, ತೀರ್ಥಯಾತ್ರೆ ಮಾಡುವುದು, ಸಣ್ಣ ಪ್ರಯಾಣಗಳು ಇರುವುದು, ಸಮುದ್ರಯಾನವೂ ಕೂಡ ಸಾಧ್ಯತೆ ಇದೆ. ನಿಮಗೆ ಗುರುಗಳ ಸಾನ್ನಿಧ್ಯವು ಸಿಗುವುದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವುದು. ಹದಿಮೂರು ಮೇ ಗುರುಗಳು ಹತ್ತನೇ ಮನೆಯ ಪ್ರವೇಶ ಮಾಡುವರು. ಹದಿನೆಂಟು ಅಕ್ಟೋಬರ್ವರೆಗೂ ಹತ್ತನೇ ಮನೆಯಲ್ಲಿ ಇರುವರು. ಇವರ ಎರಡು, ನಾಲ್ಕು, ಆರರ ದೃಷ್ಟಿಯಿಂದ ಎಲ್ಲಾ ವಿಷಯದಲ್ಲೂ ಅಭಿವೃದ್ಧಿ ಕಾಣುವಿರಿ. ಈ ವರ್ಷ ನಿಮಗೆ ಬಹಳ ವಿಶೇಷವಾದ ವರ್ಷ. ಕೆರಿಯರ್ ಕ್ಷೇತ್ರದಲ್ಲಿ ಬಹು ಹೆಚ್ಚಿನ ಸಾಧನೆ ಮಾಡುವಿರಿ. ಹದಿಮೂರು ಮೇಯಿಂದ ನೀವು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿದ್ದರೆ, ಪ್ರಮೋಷನ್ಗಾಗಿ ಪ್ರಯತ್ನಿಸುತ್ತಿದ್ದರೆ ಅಥವಾ ನಿಮಗಿಷ್ಟವಾದ ಜಾಗಕ್ಕೆ ಟ್ರಾನ್ಸ್ಫರ್ ಬಯಸುತ್ತಿದ್ದರೆ ಎಲ್ಲ ನೆರವೇರುವುದು. ನೀವು ಯಾವುದೇ ಕ್ಷೇತ್ರಕ್ಕೆ ಸಂಬಂಧಿಸಿದರೂ ನಿಮಗೆ ಉತ್ತಮವಾಗಿರುವುದು. ನಿಮಗೆ ಹಲವು ಮೂಲಗಳಿಂದ ಆದಾಯದ ಮಾರ್ಗ ದೊರೆಯುವುದು. ಅದು ಹೂಡಿಕೆಯಿಂದ ಲಾಭ ಬರುವುದು ಅಥವಾ ಬಾಡಿಗೆ, ಇನ್ನಿತರ ಕೆಲಸದ ಹಲವು ಮೂಲದಿಂದ ಧನಾಗಮನ, ಧನವೃದ್ಧಿಯಾಗುವುದು. ನಿಮ್ಮ ಉಳಿತಾಯ ಖಾತೆಯಲ್ಲಿ ಹಣ ಹೆಚ್ಚಾಗುವುದು. ಫ್ಯಾಮಿಲಿ ಬಿಜಿನೆಸ್ ಮಾಡುತ್ತಿರುವವರಿಗೆ ಉತ್ತಮವಿದೆ. ಕುಟುಂಬದಲ್ಲಿ ವೃದ್ಧಿ, ನಿಮ್ಮ ಮಾತು ಮಧುರವಾಗುವುದು. ನೀವು ಜನರ ಮೇಲೆ ಪ್ರಭಾವ ಬೀರುವಿರಿ. ಕೆಲವರು ಮನೆಯನ್ನು ಮತ್ತು ವಾಹನವನ್ನು ಖರೀದಿಸಬಹುದು. ತಾಯಿಯಿಂದ ಅನುಕೂಲವಾಗುವುದು. ಮನೆಯ ಸೌಕರ್ಯಕ್ಕಾಗಿ ಸಾಮಾನುಗಳನ್ನು ಖರೀದಿಸುವಿರಿ. ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವವು. ಪ್ರಾಥಮಿಕ ಶಾಲೆಯ ಮಕ್ಕಳು ಅವರ ಅಧ್ಯಯನದಲ್ಲಿ ಚೆನ್ನಾಗಿ ಮಾಡುವರು. ಆರೋಗ್ಯ ಸಂಬಂಧ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವುದು. ಬ್ಯಾಂಕ್ ಸಾಲ ಸಿಗುವುದು. ನಿಮ್ಮ ಕೆಳಗೆ ಕೆಲಸ ನಿರ್ವಹಿಸುವವರ ಸಹಾಯ ದೊರೆಯುವುದು. ಹದಿನೆಂಟು ಅಕ್ಟೋಬರ್ ರಿಂದ ಡಿಸೆಂಬರ್ ಐದರವರೆಗೂ ಗುರುಗಳು ಹನ್ನೊಂದನೇ ಭಾವದಲ್ಲಿ ತಮ್ಮ ಉಚ್ಚ ಮನೆಯಲ್ಲೇ ಇರುವರು. ಇದು ಇಚ್ಛಾಪೂರ್ತಿಯ ಮನೆಯಾಗಿದ್ದು ನಿಮ್ಮ ಆಸೆಗಳೆಲ್ಲ ನೆರವೇರುವುದು. ಉನ್ನತ ಸ್ಥಾನದ ಜನರ ಸಂಪರ್ಕ ಬೆಳೆಯುವುದು. ಹಿರಿಯ ಸೋದರ ಸೋದರಿಯರಿಂದ ಲಾಭ, ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಲಾಭ. ಐದು ಡಿಸೆಂಬರ್ ಮತ್ತೆ ಗುರುಗಳು ತಮ್ಮ ಹತ್ತನೇ ಭಾವಕ್ಕೆ ಬರುವರು. ಒಟ್ಟಾರೆ ಹೇಳುವುದಾದರೆ ಬಹಳ ಅತ್ಯುತ್ತಮ ಸಮಯ.
ಶನಿಯು ಇಪ್ಪತ್ತೊಂಬತ್ತು ಮಾರ್ಚ್ವರೆಗೂ ಆರನೇ ಮನೆಯಲ್ಲಿರುವವರು. ರೋಗ, ಋಣ, ಶತ್ರುಗಳ ಬಾಧೆಯು ನಿಯಂತ್ರಣದಲ್ಲಿರುವುದು. ಇಪ್ಪತ್ತೊಂಬತ್ತು ಮಾರ್ಚ್ ನಿಮ್ಮ ಏಳನೇ ಭಾವಕ್ಕೆ ಬರುವರು. ಅಲ್ಲಿ ರಾಹುವು ಇರುವುದರಿಂದ ಐವತ್ತು ದಿನಗಳ ಕಾಲ ಅಂದರೆ ಮೇ ಹದಿನೆಂಟರವರೆಗೂ ಇವರಿಬ್ಬರ ಯುತಿ ಇರುವುದು. ಈ ಸಮಯ ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ಈ ಸಮಯದಲ್ಲಿ ಏಳನೇ ಭಾವದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ಸಂಗಾತಿ ಆರೋಗ್ಯದಲ್ಲಿ ಹಾಗೂ ಸಂಬಂಧಗಳ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ನಿರ್ವಹಿಸಿ. ಅವಮಾನಗಳಾಗುವ ಸಂಭವವಿದೆ. ಚರಿತ್ರಹೀನವಾಗಬಹುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ಮಾಡಬೇಡಿ. ಸಾಧ್ಯವಾದರೆ ಕೆಲಸಗಳನ್ನು ಮುಂದೂಡಿ. ಪರಿಹಾರವಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಕಾಳಿ ಪೂಜೆ ಮಾಡಿ, ಸಾಧ್ಯವಾದಲ್ಲಿ ಅನ್ನದಾನ ಮಾಡಿ. ಮೇ ಹದಿನೆಂಟು ರಾಹು ನಿಮ್ಮ ಆರನೇ ಮನೆಗೆ ಬರುವರು. ಆಗ ಶನಿ ಒಂಟಿಯಾಗಿ ಏಳನೇ ಮನೆಯಲ್ಲಿ ದಿಗ್ಬಲಿಯಾಗುವರು. ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು. ನಿಮ್ಮ ಬಾಳ ಸಂಗಾತಿ ಹಾಗೂ ವ್ಯಾಪಾರ ಮಾಡುತ್ತಿದ್ದರೆ ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧಗಳಲ್ಲಿ ತೊಂದರೆ ಇರುವುದು. ಎಚ್ಚರಿಕೆಯಿಂದ ಇರಿ. ನಿಮ್ಮ ಸಂಗಾತಿಯೊಡನೆ ವಾಗ್ವಿವಾದಗಳಾಗಬಹುದು. ಬಿಸಿನೆಸ್ ಪಾರ್ಟ್ನರ್ ಜೊತೆಗೂ ಸಂಬಂಧಗಳಲ್ಲಿ ಬಿರುಕು ಬರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ನಿರ್ಧಾರಗಳಲ್ಲಿ ಗೊಂದಲವಿರುವುದು, ಭಯ ಆತಂಕಗಳು ಕಾಡಬಹುದು. ಹನುಮಂತನ ಪೂಜೆ ಮಾಡಿ. ಮೇ ಹದಿನೆಂಟರವರೆಗೂ ರಾಹು ಏಳನೇ ಮನೆಯಲ್ಲಿರುವರು. ಏಳನೇ ಮನೆಯ ರಾಹುವಿನಿಂದ ಬಾಳ ಸಂಗಾತಿಯೊಡನೆ ಸಮಸ್ಯೆಗಳು ಬರುವುದು, ಚರಿತ್ರೆ ಹಾಳಾಗುವುದು, ಸಮಾಜದಲ್ಲಿ ಅಗೌರವ, ಬಿಜಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು, ವ್ಯಾಪಾರದಲ್ಲಿ ನೀವು ಶಾರ್ಟ್ ಕಟ್ ಮಾಡುವುದರಿಂದ ಸಮಸ್ಯೆಗಳಾಗಬಹುದು. ದೇವಿ ಪೂಜೆ ಹಾಗೂ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳಿ. ಮೇ ಹದಿನೆಂಟರ ನಂತರ ರಾಹು ನಿಮ್ಮ ಆರನೇ ಭಾವಕ್ಕೆ ಬರುವರು. ಮೂರು, ಆರು, ಹನ್ನೊಂದು ದೃಷ್ಟಿ ರಾಹು ಬಹಳ ಅನುಕೂಲಕರವೆಂದು ಹೇಳಲಾಗಿದೆ. ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗುವಿರಿ. ಸಾಮಾನ್ಯವಾಗಿ ಹೇಳುವಂತೆ ರಾಹು ಆರನೇ ಮನೆಯಲ್ಲಿ ರೋಗ, ಋಣ, ಶತ್ರುಗಳನ್ನು ಮೊದಲಿಗೆ ನಿರ್ಮಾಣ ಮಾಡುವವರು ಅವರೇ, ನಂತರದಲ್ಲಿ ಅದನ್ನು ನಿರ್ನಾಮ ಮಾಡುವ ಶಕ್ತಿಯನ್ನು ಅವರೇ ನೀಡುತ್ತಾರೆ. ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಬಂದರೂ ನಂತರ ಅದರಲ್ಲಿ ಯಶಸ್ವಿಯಾಗವಿರಿ. ಸಾಲ ತಿರುವುದು, ಕೋರ್ಟ್ ಕೇಸ್ಗಳಲ್ಲಿ ವಿಜಯ, ನಿಮ್ಮ ಕೆಲಸಗಳು ಹಾಗೂ ದಿನಚರಿಯು ಕ್ರಮವಾಗಿ ನೆರವೇರುವುದು. ನಿಮ್ಮ ಸೋದರ ಮಾವನಿಗೆ ಸಮಸ್ಯೆ ಆಗಬಹುದು ಮತ್ತು ಮನೆಯ ಸಾಕು ಪ್ರಾಣಿಗಳಿಗೂ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಇದು ಬಿಟ್ಟು ಎಲ್ಲ ವಿಷಯದಲ್ಲಿ ರಾಹು ಉತ್ತಮ ಪರಿಣಾಮಗಳನ್ನು ನೀಡುವರು. ಕೇತು ನಿಮ್ಮ ಲಗ್ನದಲ್ಲಿರುವರು. ಈ ಸಮಯದಲ್ಲಿ ನೀವು ಸ್ವಲ್ಪ ವಿಚಿತ್ರ ಸ್ವಭಾವದವರಾಗಿರುತ್ತೀರಿ. ಊಹಿಸಲಾಗದ ವ್ಯಕ್ತಿತ್ವ ಹೊಂದಿರುವಿರಿ. ಮಾನಸಿಕ ಒತ್ತಡ ಮತ್ತು ಆತಂಕದಿಂದ ನಿಮ್ಮ ಸ್ವಭಾವ ವಿಚಿತ್ರವಾಗುವುದು. ಕೆಲವೊಮ್ಮೆ ನೀವು ಅತಿಯಾಗಿ ಭಾವನಾತ್ಮಕತೆ ಇರುವುದು. ಇದು ಇತರರಿಗೆ ಅರ್ಥವಾಗುವುದಿಲ್ಲ. ಮಾನಸಿಕ ಒತ್ತಡ, ನಿಮ್ಮ ಬಗ್ಗೆ ನಿಮಗೆ ಅಷ್ಟು ಗಮನವಿರುವುದಿಲ್ಲ.
ನಿಮ್ಮ ಬಟ್ಟೆ ಮತ್ತು ನಿಮ್ಮ ಅಲಂಕಾರದ ಬಗ್ಗೆ ಆಸಕ್ತಿ ಇರುವುದಿಲ್ಲ. ಈ ಸಮಯದಲ್ಲಿ ಗಣೇಶನ ಪೂಜೆ ಮಾಡಿ. ನಂತರದಲ್ಲಿ ಕೇತು ಹನ್ನೆರಡನೇ ಮನೆಗೆ ಅಂದರೆ ಮೋಕ್ಷದ ಮನೆಗೆ ಬರುವರು. ಮೋಕ್ಷಕಾರಕ ಆಧ್ಯಾತ್ಮವನ್ನು ಅನುಸರಿಸಲು ತುಂಬಾ ಉತ್ತಮವಾಗಿದೆ. ಆದರೆ ಭೌತಿಕ ವಿಷಯಗಳಿಗೆ ಕೇತು ಅಷ್ಟು ಉತ್ತಮವಲ್ಲ. ಖರ್ಚುಗಳು ಹೆಚ್ಚಾಗುವುದು. ನಿಮ್ಮ ದೆಸೆ ಅಥವಾ ಅಂತರ್ದಶೆ ಸರಿಯಿಲ್ಲದಿದ್ದರೆ ನಿಮ್ಮನ್ನು ಕೋಪಿಷ್ಠ ಹಾಗೂ ಹತಾಶರನ್ನಾಗಿ ಮಾಡುವರು. ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವರು. ಏಕಾಂತವನ್ನು ಬಯಸುವಿರಿ. ಆಧ್ಯಾತ್ಮಕ್ಕೆ ತುಂಬಾ ಉತ್ತಮವಿರುವುದರಿಂದ ಅದರತ್ತ ಸ್ವಲ್ಪ ಗಮನವಹಿಸಿ. ಪರಿಹಾರವಾಗಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಗಣಪತಿಯ ಪೂಜೆ ಅಥವಾ ಮಂತ್ರ ಜಪ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.